ಎಲ್ಲರಿಗೂ ನಮಸ್ಕಾರ. ಕಂದಾಯ ಸಚಿವರು ನಮ್ಮ ಕರ್ನಾಟಕದ ರೈತರಿಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಅಂದರೆ ನಮ್ಮ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಸರ್. ಅದು ಏನಪ್ಪ ಅಂತ ನಾವು ತಿಳ್ಕೊಳ್ಳೋಣ. ಈಗ ನಮ್ಮ ಕೇಂದ್ರ ಸರ್ಕಾರದಿಂದ ಎನ್ ಡಿ ಆರ್ ಎಫ್ ಕಡೆಯಿಂದ ನಮಗೆ ಬರ ಪರಿಹಾರ ಬಿಡುಗಡೆ ಆಗಿದೆ. ಆ ಹಣವನ್ನು ನಮ್ಮ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ತೀವ್ರ ಬರ ಅನುಭವಿಸಿದಂಥ ರೈತರಿಗೆ ಬೆಳೆ ನಷ್ಟ ಪರಿಹಾರ ಈಗಾಗಲೇ ಕೆಲವೊಂದು ರೈತರಿಗೆ ಕೊಟ್ಟಿದ್ದಾರೆ. ಕೆಲವೊಂದು ರೈತರಿಗೆ ಇನ್ನೂ ಬಂದಿಲ್ಲ. ಅದನ್ನು ಏನು ಥರ ಏನು ಮಾಡ್ತಾರೆ ಅಂತ ನೋಡೋಣ. ಅದ್ರ ಜೊತೆಗೆ ಒಂದು ನಮ್ಮೆಲ್ಲ ರೈತರಿಗೆ ಒಂದು ಕಂದಾಯ ಸಚಿವರು ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಅದು ಏನಂತಲೇ ನಾವು ಈ ವಿಡಿಯೋದಲ್ಲಿ ಸಂಪೂರ್ಣ ನೋಡೋಣ. ಜೊತೆಗೆ ಈ ವಿಡಿಯೋ ನೀವು ನೋಡ್ತಾ ಇರೋರು ಸಂಪೂರ್ಣವಾಗಿ ವಿಡಿಯೋ ನೋಡಿ. ಯಾಕಂದರೆ ಇಲ್ಲಿ ಸಂಪೂರ್ಣ ಮಾಹಿತಿ ತಿಳ್ಕೊಬೇಕಂದ್ರೆ ಸಂಪೂರ್ಣವಾಗಿ ವಿಡಿಯೋ ನೋಡಲೇಬೇಕಾಗುತ್ತೆ. ಇದು ಈ ವಿಡಿಯೋ ತಮಗೆ ಲೈಕ್ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಿದ್ದೀನಿ. ಸುಮಾರು ಸು ಮೂವತ್ತೆರಡು ಲಕ್ಷ ರೈತರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಲ ಬೆಳೆ ನಷ್ಟ ಪರಿಹಾರವನ್ನು ಈಗಾಗಲೇ ಜಮಾ ಆಗಿದೆ ಅಂತ ಕಂದಾಯ ಇಲಾಖೆಯವರು ಈಗಾಗಲೇ ತಿಳಿಸಿದ್ದಾರೆ. ಒಂದು ಇನ್ನೊಂದು ಗುಡ್ ನ್ಯೂಸ್ ನಮ್ಮ ಕಂದಾಯ ಸಚಿವರು ಏನು ಕೊಟ್ಟಿದ್ದಾರೆ ಅಂತಂತಂದ್ರೆ, ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಸುಮಾರು ಬೆಳೆ ನಷ್ಟ ಪರಿಹಾರಕ್ಕೆ ಮೂರು ಸಾವಿರವರೆಗೆ ಕೊಡ್ತಾ ಇದ್ದಾರೆ. ಅದು ಯಾರಿಗಪ್ಪ ಅಂತಂದರೆ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ. ಇದು ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ. ಅದು ಯಾರಿಗಪ್ಪ? ಬರೀ ಸಣ್ಣ ಅತಿ ಸಣ್ಣ ರೈತರ ಜೊತೆಗೆ ಅದು ಮಳೆ ಆಶ್ರಿತ ಬೆ ಪ್ರದೇಶಗಳಿಗೆ ಮಾತ್ರ ಈ ಒಂದು ಒಬ್ಬ ರೈತನಿಗೆ ಮೂರು ಸಾವಿರವರೆಗೆ ಪರಿಹಾರವನ್ನು ಮತ್ತೊಮ್ಮೆ ಕೊಡಲಿದ್ದಾರೆ. ಈ ಇದರಿಂದ ಸಾಕಷ್ಟು ಸಣ್ಣ ಸಣ್ಣ ಅತಿ ಸಣ್ಣ ರೈತರ ಮಳೆ ಆಶ್ರಿತ ಪ್ರದೇಶ ರೈತರಿಗೆ ಅನುಕೂಲವಾಗಲಿದೆ ಅಂತ ಸಚಿವರು ತಿಳಿಸಿದ್ದಾರೆ. ಕೆಲವೊಂದು ಅಂದರೆ ಸುಮಾರು ಒಂದರಿಂದ ಎರಡು ಲಕ್ಷ ರೈತರಿಗೆ ಇನ್ನೂ ಬೆಳೆ ಪರಿಹಾರ ಬಂದಿಲ್ಲ. ಯಾಕೆ ಬಂದಿಲ್ಲ ಅವರು ಅಂತಂತ ಹೇಳಿ ಈಗಾಗಲೇ ಕಂದಾಯ ಇಲಾಖೆಯವರು ಆಯಾ ತಾಲೂಕು ಮತ್ತು ಗ್ರಾಮ ವೈಸ್ಗಳಲ್ಲಿ ಬರದೇ ಇರೋರು ಯಾಕೆ ಬಂದಿಲ್ಲ ಅಂತೇಳಿ ವೆರಿಫಿಕೇಷನ್ ಮಾಡ್ತಾಯಿದ್ದಾರೆ. ಅದು ಪ್ರಮುಖವಾಗಿ ಏನೇನು ಸರಿಯಾಗಿ ಇರಬೇಕಪ್ಪ ಅಂತಂದ್ರೆ, fruit I C fruit I D ಅಂದ್ರೆ ರೈತರು ತಮ್ಮ ಜಮೀನನ್ನು ಸಂಬಂಧಪಟ್ಟ ಇಲಾಖೆ, ರೈತ ಸಂಪರ್ಕ ಕೇಂದ್ರ ಆಗಿರ್ಬೋದು, ರೇಷ್ಮೆ ಇಲಾಖೆ ಆಗಿರ್ಬೋದು, ಸಂಬಂಧಪಟ್ಟ ಸಮೀಪ ಇಲಾಖೆಯಲ್ಲಿ ನಾವು ಎಫ್ ಆರ್ ಡಿ ಮಾಡಿಸಿರ್ಬೇಕು. ಜೊತೆಗೆ ಆಧಾರ್ ಕಾರ್ಡನ್ನು ಬ್ಯಾಂಕ್ ಅಕೌಂಟ್ಗೆ ನೋಂದಣಿ ಮಾಡ್ಕೊಂಡಿರಬೇಕು. ಹಾಗೆ ಇವೆಲ್ಲ ಸರಿಯಾಗಿ ಇದೇವ ಇಲ್ಲ ಅಂತಂತೇಳಿ ನಾವು ಒಂದು ನಮ್ಮ ಸಮೀಪದ ಸಿ ಎಸ್ ಕೇಂದ್ರ ಆಗಿರ್ಬೋದು, ಸೇವಾ ಕೇಂದ್ರ ಆಗಿರ್ಬೋದು, ಅಥವಾ ರೈತ ಸಂಪರ್ಕ ಕೇಂದ್ರ ಆಗಿರ್ಬೋದು, ಸಂಬಂಧಪಟ್ಟ ವಿಲೇಜ್ ಅಕೌಂಟ್ ಕಡೆ ಆದ್ರೆ ನಾವು ಹೋಗಿ ಸರಿಯಾಗಿದೆ ಸರಿಯಾಗಿ ಇದ್ದರೆ ಚೆಕ್ ಮಾಡಿಕೊಂಡು ಸರಿಯಾಗಿದೆ ಸರ್ ಅಂತ ಕೇಳ್ಬೋದು. ಸರಿಯಾಗಿಲ್ಲ ಅಂದ್ರೆ ಸರಿಪಡಿಸ್ಕೊಂಡ್ರೆ ಬೆಳೆ ಪರಿಹಾರ ಸಿಗುತ್ತೆ. ಜೊತೆಗೆ ಈಗಾಗಲೇ ಕೊಟ್ಟಿರುವಂಥ ಎನ್ ಡಿ ಆರ್ ಎಫ್ ಹಣ ಆಗಿರ್ಬೋದು, ಮತ್ತು ಸಣ್ಣ ಅತಿ ಸಣ್ಣ ರೈತರಿಗೆ ಸಿಗುವಂಥ ಮೂರು ಸಾವಿರ ಹಣ ಆಗಿರ್ಬೋದು, ಎಲ್ಲ ಸಂಪೂರ್ಣ ಹಣ ಪರಿಹಾರವನ್ನು ಪಡಿಬೇಕಪ್ಪ ಅಂದ್ರೆ ನಾವು ಡಾಕ್ಯುಮೆಂಟ್ ಸರಿಯಾಗಿ ನೋಡ್ಕೋಬೇಕಾಗುತ್ತೆ. ಈ ಎಲ್ಲ ಪರಿಹಾರ ಮಾಹಿತಿ ತಮಗೆ ಇಷ್ಟ ಆದರೆ ಲೈಕ್ ಕೊಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಈ ಥರ ಪರಿಹಾರದ ಮಾಹಿತಿಯನ್ನು ತಮಗೆ ತಿಳಿಸುತ್ತೇನೆ.